ಕಳೆದ ಎರಡು ತಿಂಗಳಿನಿಂದ ಶಾಲಾ ಬಸ್ ಒಂದು ನಿಂತಲ್ಲೇ ನಿಂತಿತ್ತು. ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ಆ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡ್ಬಿಟ್ಟಿದೆ. ಆದ್ರೆ ಬೆಂಕಿ ನಂದಿಸಿದ ನಂತರ ಒಳಗಡೆ ಓರ್ವನ ಮೃತದೇಹ ಸಿಕ್ಕಿದೆ. ಈ ಇನ್ಸಿಡೆಂಟ್ ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇತ್ತ ನಿಲ್ಲಿಸಿದ ಬೈಕ್ಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದು ತನಿಖೆಗೆ ಖಾಕಿ ಅಖಾಡಕ್ಕೆ ಧುಮುಕಿದೆ. ನಿಂತಲ್ಲೇ ನಿಂತಿದ್ದ ಶಾಲಾ ಬಸ್ ಏಕಾಏಕಿ ಧಗಧಗ. ಬಸ್ನಲ್ಲಿ ಸಿಕ್ತು ಸುಟ್ಟು ಕರಕಲಾದ ವ್ಯಕ್ತಿಯ ಮೃತದೇಹ. ಕೊಲೆಯೋ ಆತ್ಮಹತ್ಯೆಯೋ ಅನ್ನೋದೇ ಸಸ್ಪೆನ್ಸ್. ಸುಟ್ಟು ಕರಕಲಾಗಿರುವ ಖಾಸಗಿ ಶಾಲಾ ಬಸ್, ಅರೆಬಂದ ಸ್ಥಿತಿಯಲ್ಲಿ ಇರುವ ಸೀಟ್ಗಳು, ಅಲ್ಲಲ್ಲಿ ಬಿದ್ದಿರುವ ಮದ್ಯದ ಬಾಟಲ್ಗಳು, ಹಳೆಯ ಬಟ್ಟೆಗಳು, ಇದರ ಜೊತೆಗೆ ಅಪರಿಚಿತ ವ್ಯಕ್ತಿಯ ಮೃತದೇಹ, ಇದೆಲ್ಲ ಕಂಡು ಬಂದಿದ್ದು ನಿನ್ನೆ ನಡೆದ ಬೆಂಕಿ ಅನಾಹುತದಲ್ಲಿ. ಅದು ಕಳೆದ ಎರಡು ತಿಂಗಳಿಂದ ಸ್ಕೂಲ್ ಬಸ್ ಒಂದು ನಿಂತ ಜಾಗದಲ್ಲೇ ನಿಂತಿತ್ತು. ಆದ್ರೆ ನಿನ್ನೆ ರಾತ್ರಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡು ನೋಡ ನೋಡುತ್ತಿದ್ದಂತೆಯೇ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಬಸ್ ಸುಟ್ಟು ಭಸ್ಮವಾಗಿದೆ. ಆದರೆ ಬೆಂಕಿ ನಂದಿಸಿದ ನಂತರ ಒಂದು ಶಾಕಿಂಗ್ ದೃಶ್ಯ ಕಂಡು ಬಂದಿದೆ. ಇದು Banaswadi ಯ ಒಎಂಬಿಆರ್ ಲೇಔಟ್. ಇಲ್ಲಿ ಕಳೆದ ಎರಡು ತಿಂಗಳಿನಿಂದ ಖಾಸಗಿ ಶಾಲಾ ಬಸ್ ಒಂದನ್ನ ಮಾರಾಟ ಮಾಡಲು ಮಾಲೀಕರೊಬ್ಬರು ನಿಲ್ಲಿಸಿದ್ರು. ಆದ್ರೆ ಇದರೊಳಗೆ ಪ್ರತಿನಿತ್ಯ ಪುಂಡ ಪೋಖರಿಗಳು ಒಳಗಡೆ ಹೋಗಿ ಎಣ್ಣೆ ಹೊಡೆಯೋದು, ಗಾಂಜಾ ಸೇದೋದು, ಪಾರ್ಟಿ ಮಾಡೋದು, ರಸ್ತೆಯಲ್ಲಿ ಓಡಾಡೋರನ್ನ ಚುಡಾಯಿಸೋದು ಮಾಡ್ತಿದ್ರಂತೆ. ಇದನ್ನ ಗಮನಿಸಿದ ಮಾಲೀಕರು ಕೆಲವು ಸಾರಿ ಬಸ್ನ ಡೋರ್ ಲಾಕ್ ಮಾಡ್ತಿದ್ರಂತೆ. ಆದ್ರೂ ಕೂಡ ಡೋರ್ ಲಾಕ್ ಬ್ರೇಕ್ ಮಾಡಿ ಒಳಗಡೆ ಹೋಗ್ತಿದ್ರಂತೆ. ನಿನ್ನೆ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣ ಸ್ಥಳೀಯರು Banaswadi ಯ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದು ಬೆಂಕಿ ನಂದಿಸಿ ಹತೋಟಿಗೆ ತಂದಿದ್ದಾರೆ. ನಂತರ ಒಳಗಡೆ ನೋಡಿದಾಗ ವ್ಯಕ್ತಿಯೊಬ್ಬನ ಮೃತದೇಹ ಬೆಂದ ಸ್ಥಿತಿಯಲ್ಲಿ ಕಂಡುಬಂದಿದೆ. ಇನ್ನು ಪಕ್ಕದಲ್ಲೇ ಕೆಲವು ಗೋಡನ್ಗಳಿದ್ವು. ಬೆಂಕಿಯು ದೊಡ್ಡ ಪ್ರಮಾಣದಲ್ಲಿ ಹೊತ್ತಿಕೊಂಡಿದ್ರೆ ದೊಡ್ಡ ಅನಾಹುತ ಸಂಭವಿಸುವ ಸಾಧ್ಯತೆ ಇತ್ತಂತೆ. ಅಲ್ಲದೆ ಬಸ್ ನಿಲ್ಲಿಸಿದ ಎದುರುಗಡೆ ಖಾಲಿ ಕಾಂಪೌಂಡ್ ಇದ್ದು ಇದ್ರೊಳಗೂ ಕೂಡ ಗಾಂಜಾ ಸೇದೋದು, ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಿದ್ರಂತೆ. ಕುಡಿದ ಮತ್ತಿನಲ್ಲಿ ಗಲಾಟೆ ಮಾಡ್ಕೊಂಡು ಕೊಲೆ ಮಾಡಿದ್ರ ಅನ್ನೋ ಅನುಮಾನ ಇದ್ದು, ಸದ್ಯ ಘಟನೆ ಬಗ್ಗೆ Ramamurthy Nagar ಪೊಲೀಸರು ಯುಡಿಆರ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಪುಂಡ ಪೋಖರಿಗಳ ಅಡ್ಡೆಯಾಗಿದ್ದ ಸ್ಕೂಲ್ ಬಸ್.
ಮನೆ ಮುಂದೆ ನಿಲ್ಲಿಸಿದ್ದ ಬೈಕ್ಗೆ ಪೆಟ್ರೋಲ್ ಸುರಿದು ಬೆಂಕಿ. ಇನ್ನು ಡಿಜೆಹಳ್ಳಿಯ ವಿಶ್ವೇಶ್ವರಯ್ಯ ಬಡಾವಣೆಯ ಮತ್ತು ಮಾರಿಯಮ್ಮ ದೇವಾಲಯದ ಬಳಿ ರಾತ್ರಿ ನಿಲ್ಲಿಸಿದ ಬೈಕ್ ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಹೊತ್ತಿ ಉರಿದಿದೆ. ಗೋಪಿ ಅನ್ನೋರಿಗೆ ಸೇರಿದ ಬೈಕ್ಗೆ ಅಪರಿಚಿತ ವ್ಯಕ್ತಿಯೊಬ್ಬ ಮಧ್ಯರಾತ್ರಿ ಕೈಯಲ್ಲಿ ಎರಡು ಬಾಟಲ್ನಲ್ಲಿ ಪೆಟ್ರೋಲ್ ತಂದು ಸುರಿದು ಬೆಂಕಿ ಹಚ್ಚಿದ್ದಾನೆ. ಘಟನೆಯಲ್ಲಿ ಎರಡು ಬೈಕ್ಗಳು ಸುಟ್ಟು ಕರಕಲಾಗಿವೆ. ಈ ಎಲ್ಲಾ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ದೇವಾಲಯದ ನವಗ್ರಹಗಳನ್ನ ತೆರವು ಮಾಡಿದ್ರಂತೆ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಗೋಪಿ ಅವರ ಬೈಕ್ಗೆ ಬೆಂಕಿ ಹಚ್ಚಿದ್ದಾರೆ ಎಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಘಟನೆ ಸಂಬಂಧ ಡಿಜೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರೋಪಿಗಳ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ರಾತ್ರಿ ಬಂದುಬಿಟ್ಟು ಪೆಟ್ರೋಲ್ ಹಾಕ್ಸಿ ಬೆಂಕಿ ಹಾಕ್ಬಿಟ್ಟು ಈ ಕಡೆ ಹೋಗಿ ನನ್ನ ಗಾಡಿ ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ ಸರ್.
ಏನಕ್ಕೆ ಏನಕ್ಕೆ ಅದು?
ಅದು ಲಾಸ್ಟ್ ಟೈಮ್ ಒಂದು ಜಗಳ ಆಯ್ತು ಸರ್ ಇಲ್ಲಿ ದೇವಸ್ಥಾನ ಹತ್ರ. ಅವ್ರ ಮೇಲೆ ಸ್ವಲ್ಪ ಅನುಮಾನ ಇದೆ, ಪೊಲೀಸವರು ತನಿಖೆ ಮಾಡಲಿ ಸರ್, ಅದು ಗೊತ್ತಾಗುತ್ತೆ. ಅಲ್ಲಿ ಒಂದು ನವಗ್ರಹ ಇತ್ತು ಸರ್ ದೇವಸ್ಥಾನ ಒಳಗೆ, ಊರು ಊರ್ದದು ದೇವಸ್ಥಾನ ಇರೋದು. ಅದು ನಾನು ಕೇಳಕ್ಕೆ ಹೋದೆ, ಯಾಕೆ ತೆಗೆದ್ಬಿಟ್ರು ಅವರು, ಅಲ್ಲಿ ಪೂಜಾರಿ ಬಂದು ತೆಗೆದ್ಬಿಟ್ರು. ಕೇಳಕ್ಕೆ ಹೋಗಿದೆ, ಅದರಿಂದ ನನಗೆ ಆದಮೇಲೆ ಸ್ವಲ್ಪ ಅನುಮಾನ ಇದೆ ಸರ್. ಮುಖ ಗೊತ್ತಿಲ್ಲ ಸರ್ ಇನ್ನು. ಆ ಕ್ರೈಮ್ ಅವರು ಹೆಲ್ಮೆಟ್ ಎಲ್ಲ ಹಾಕೊಂಡು ಬಂದಿದ್ದಾರೆ ಒಳಗೆ.
ಒಟ್ನಲ್ಲಿ ಸಮಯ ಕೆಟ್ಟರೆ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇಂಥ ವಿಚಾರಗಳೇ ಇಲ್ಲಿ ಉದಾಹರಣೆ. ಏನೇ ಆಗ್ಲಿ, ನಮ್ ಹುಷಾರ್ನಲ್ಲಿ ನಾವಿರೋದು ಒಳ್ಳೇದು. Ajay Kumar, crime bureau, guarantee news, Bengaluru.